ಆತ್ಮೀಯ ವೀಕ್ಷಕರೇ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ದೇವನ ಶಾಂತಿ ಮತ್ತು ಕರುಣೆ ನಮ್ಮ ನಿಮ್ಮೆಲ್ಲರ ಮೇಲೆ ಸದಾ ವರ್ಷಿಸುತ್ತಿರಲಿ. ಜಮಾತೆ ಇಸ್ಲಾಮಿ ಕರ್ನಾಟಕದ ಸುದ್ದಿ ಬುಲೆಟಿನ್ಗೆ ಸ್ವಾಗತ. ನಾನು ಇರ್ಷಾದ್ ವೇನೂರ್. ಮೊದಲಿಗೆ ಮುಖ್ಯಾಂಶಗಳು. ಬೆಂಗಳೂರಿನಲ್ಲಿರುವ ಜಮಾತೆ ಇಸ್ಲಾಮಿ ಮಲಯಾಳಿ ಘಟಕದ ವತಿಯಿಂದ ಅರಮನೆ ಮೈದಾನದಲ್ಲಿ 25ನೇ ವಾರ್ಷಿಕ ಇಫ್ತಾರ್ ಕಾರ್ಯಕ್ರಮ, ಜಮಾತ್ ರಾಜ್ಯಾಧ್ಯಕ್ಷರು ಭಾಗಿ. ಫ್ರೇಜರ್ ಟೌನ್ನ ಹಾಜಿ ಸರ್ ಇಸ್ಮಾಯಿಲ್ ಸೇಠ್ ಮಸೀದಿಯಲ್ಲಿ ವಾರ್ಷಿಕ ವೃತ್ತಿಪರರ ಸಭೆ. ಮುಸ್ಲಿಂ ಸಮುದಾಯದ ನಿಯೋಗವು ಮುಖ್ಯಮಂತ್ರಿಗಳ ಭೇಟಿ. ಜಮಾತ್ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಹಾಗೂ ರಾಜ್ಯ ಕಾರ್ಯದರ್ಶಿ ಯೂಸುಫ್ ಖನಿ ಭಾಗಿ. ಜಮಾತೆ ಇಸ್ಲಾಮಿ ಬಿಜಾಪುರದ ವತಿಯಿಂದ ಜಕಾತ್ನ ಬಾಧ್ಯತೆ ಮತ್ತು ಮಹತ್ವದ ಕುರಿತು ವಿಚಾರ ಸಂಕಿರಣ. ರಾಜ್ಯದ ಬಹುತೇಕ ಕಡೆಗಳಲ್ಲಿ ಬದರ್ ಯುದ್ಧದ ಕುರಿತು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನಿಂದ ಕಾರ್ಯಕ್ರಮ. ಈಗ ಸುದ್ದಿಯ ವಿವರಗಳು. ಜಮಾತೆ ಇಸ್ಲಾಮಿ ಮಲಯಾಳಿ ಘಟಕ ಬೆಂಗಳೂರು ವತಿಯಿಂದ ಅರಮನೆ ಮೈದಾನದಲ್ಲಿ 25ನೇ ವರ್ಷದ ವಾರ್ಷಿಕ ಇಫ್ತಾರ್ ಕೂಟವನ್ನು ಆಯೋಜಿಸಲಾಗಿತ್ತು. ಅರಮನೆ ಮೈದಾನದ ನಲಪಾಡ್ ಪೆವಿಲಿಯನ್ನಲ್ಲಿ ಆಯೋಜಿಸಲಾಗಿದ್ದ ಈ ಇಫ್ತಾರ್ ಕೂಟದಲ್ಲಿ ಸುಮಾರು 3,500 ಪುರುಷರು ಮತ್ತು ಮಹಿಳೆಯರು ಭಾಗವಹಿಸಿದ್ದರು. ಭಾಷಣದಲ್ಲಿ ಅಮೀರೆ ಜಮಾತ್ ರಂಜಾನ್ ತರಬೇತಿಯ ಪ್ರಯೋಜನವನ್ನು ಪಡೆದುಕೊಂಡು ಪರಿಸ್ಥಿತಿಗಳಲ್ಲಿ ಉತ್ತಮ ಬದಲಾವಣೆಗಾಗಿ ತಮ್ಮ ಸಕಾರಾತ್ಮಕ ಪಾತ್ರವನ್ನು ವಹಿಸುವಂತೆ ತಿಳಿಸಿದರು. ಉಪವಾಸದ ಧಾರ್ಮಿಕತೆಯ ಮೂಲಕ ನಮ್ಮ ಜೀವನದುದ್ದಕ್ಕೂ ಕುರಾನ್ನ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳಲು ರಂಜಾನ್ ನಮ್ಮನ್ನು ಆಹ್ವಾನಿಸುತ್ತದೆ ಎಂದು ತಿಳಿಸಿದರು. ಈ ಇಫ್ತಾರ್ ಕೂಟದಲ್ಲಿ ಜಮಾತೆ ಇಸ್ಲಾಂ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ರಂಜಾನ್ ಸಂದೇಶವನ್ನು ಸಂದರ್ಭೋಚಿತವಾಗಿ ತಿಳಿಸಿದರು. ಈ ಇಫ್ತಾರ್ ಕೂಟದಲ್ಲಿ ರಾಜ್ಯ ಘಟಕದ ಹಲವು ಪದಾಧಿಕಾರಿಗಳಲ್ಲದೆ ಬೆಂಗಳೂರು ನಗರದ ಹಲವರು ಭಾಗವಹಿಸಿದ್ದರು. ಫ್ರೇಜರ್ ಟೌನ್ನಲ್ಲಿರುವ ಹಾಜಿ ಸರ್ ಇಸ್ಮಾಯಿಲ್ ಸೇಠ್ ಮಸೀದಿಯಲ್ಲಿ ಬೆಂಗಳೂರು ಘಟಕದ ವೃತ್ತಿಪರರ ವಾರ್ಷಿಕ ಸಭೆಯು ನಡೆಯಿತು. ಜಮಾತ್ ರಾಷ್ಟ್ರೀಯ ಉಪಾಧ್ಯಕ್ಷ ಎಸ್ ಅಮೀನುಲ್ ಹಸನ್ ಅವರು ಪ್ರತಿಕೂಲ ಸಂದರ್ಭಗಳಲ್ಲಿ ಇಸ್ಲಾಂ ಹೇಗೆ ಅವಕಾಶಗಳನ್ನು ಹುಡುಕಿಕೊಂಡಿದೆ ಹಾಗೂ ಪರಿಸ್ಥಿತಿಗಳ ಸವಾಲುಗಳನ್ನು ಅವಕಾಶಗಳಾಗಿ ಪರಿವರ್ತಿಸಿದ್ದು ಹೇಗೆ ಎಂಬ ವಿಚಾರದ ಕುರಿತು ವಿಷಯ ಮಂಡಿಸಿದರು. ರಾಷ್ಟ್ರಗಳ ಉಗಮ ಮತ್ತು ಪತನದ ಕುರಿತು ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಮಾತನಾಡಿದರು. ಬೆಂಗಳೂರು ಮೂಲದ ವೃತ್ತಿಪರ ಅಬೂಬಕರ್ ರುಕ್ನುದ್ದೀನ್ ಅವರು ಕುರಾನ್ ಪಠಿಸಿದರು. ಜಮಾತೆ ಇಸ್ಲಾಮಿ ಕರ್ನಾಟಕ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾಮಿ ಅವರು ಪರ್ಯಾಯ ಸಮೂಹ ಮಾಧ್ಯಮ ಈದಿನ.ಕಾಮ್ ಕಚೇರಿಗೆ ಭೇಟಿ ನೀಡಿ ಸಂಬಂಧಪಟ್ಟ ಉಸ್ತುವಾರಿಗಳೊಂದಿಗೆ ಮಾತುಕತೆ ನಡೆಸಿದರು. ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಈದಿನ.ಕಾಮ್ ಇತ್ತೀಚೆಗೆ ನಡೆಸಿದ್ದ ಚುನಾವಣಾ ಸಮೀಕ್ಷೆಯ ವಿವರಗಳನ್ನು ತಿಳಿದುಕೊಂಡರು. ಉಸ್ತುವಾರಿಗಳು ಹಾಗೂ ಕಚೇರಿಯ ಸಿಬ್ಬಂದಿಗಳಿಗೆ ರಂಜಾನ್ ಶುಭಾಶಯವನ್ನು ಕೋರಿದರು. ಈ ನಿಯೋಗದಲ್ಲಿ ರಾಜ್ಯ ಕಾರ್ಯದರ್ಶಿ ಅಕ್ಬರ್ ಅಲಿ ಉಡುಪಿ, ದಾವಾ PRO Nawaz Mangaluru ಹಾಗೂ ಮೀಡಿಯಾ ಸೆಲ್ನ ಸಲ್ಮಾನ್ ಬೀದರ್ ಉಪಸ್ಥಿತರಿದ್ದರು.
ಸಂಸತ್ ಚುನಾವಣೆ ದಿನಾಂಕ ಘೋಷಣೆಯಾದ ನಂತರ ಆಶೀರ್ವಾದ್ ಸೆಂಟರ್ನಲ್ಲಿ ಬೆಂಗಳೂರಿನ ಎದ್ದೇಳು ಕರ್ನಾಟಕ ಆಡಳಿತ ಮಂಡಳಿ ಸಭೆಯನ್ನು ನಡೆಸಲಾಯಿತು. ಸಭೆಯಲ್ಲಿ ಈದಿನ.ಕಾಮ್ ನಡೆಸಿದ ಸಮೀಕ್ಷಾ ವರದಿ ಕುರಿತು ಚರ್ಚೆ, ಸಂಸದೀಯ ಕ್ಷೇತ್ರಗಳತ್ತ ಗಮನ ಹರಿಸಲಾಯಿತು. ರಾಜ್ಯ ಕಾರ್ಯದರ್ಶಿಗಳಾದ ಯೂಸುಫ್ ಖನಿ ಹಾಗೂ ಅಕ್ಬರ್ ಅಲಿ ಉಡುಪಿ, ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ ರಾಜ್ಯಾಧ್ಯಕ್ಷ ಲಬೀಶ್ ಶಾಫಿ, ಕಾರ್ಯದರ್ಶಿ ಮೊಹಮ್ಮದ್ ರೆಹಾನ್ ಸಭೆಯಲ್ಲಿ ಭಾಗವಹಿಸಿದ್ದರು. ಬೆಂಗಳೂರು ದಕ್ಷಿಣ ಸಂಸದೀಯ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಸೌಮ್ಯಾರೆಡ್ಡಿ ಮತ್ತು ಸಚಿವ ರಾಮಲಿಂಗಾರೆಡ್ಡಿ ಅವರ ಮನವಿಯ ಮೇರೆಗೆ ಎದ್ದೇಳು ಕರ್ನಾಟಕದ ಪದಾಧಿಕಾರಿಗಳೊಂದಿಗೆ ಸಭೆ ನಡೆಸಲಾಯಿತು. ರೈತ ಸಂಘದ ವೀರಸಂಗಯ್ಯ, ಜನಶಕ್ತಿಯ ಪ್ರಧಾನ ಕಾರ್ಯದರ್ಶಿ ಮಲ್ಲಿಗೆ ಮೇಡಂ, ಆಶೀರ್ವಾದ ಕೇಂದ್ರದ ಅಧ್ಯಕ್ಷ ಫಾದರ್ ಅರುಣ್ ಲೂಯಿಸ್, ಲೋಕೇಶ್, ವೆಂಕಟೇಶ್ ಮತ್ತು ಜಮಾತೆ ಇಸ್ಲಾಮಿ ಕರ್ನಾಟಕದ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನಿ ಮತ್ತಿತರರು ಉಪಸ್ಥಿತರಿದ್ದರು. ಮುಸ್ಲಿಂ ಸಮುದಾಯದ ಪ್ರತಿನಿಧಿಗಳ ನಿಯೋಗವೊಂದು ಇತ್ತೀಚೆಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿತು. ಈ ನಿಯೋಗದಲ್ಲಿ ಜಮಾತೆ ಇಸ್ಲಾಮಿ ರಾಜ್ಯ ಅಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಹಾಗೂ ರಾಜ್ಯ ಕಾರ್ಯದರ್ಶಿ ಯೂಸುಫ್ ಖನಿ ಅವರು ಕೂಡ ಭಾಗವಹಿಸಿದ್ದರು. ನಿಯೋಗವು ಸಿಎಂ ಅವರ ಭೇಟಿಯ ವೇಳೆ ವಿವಿಧ ವಿಷಯಗಳ ಕುರಿತು ಚರ್ಚಿಸಿತು. ನಿಯೋಗದ ಮನವಿಯನ್ನು ಆಲಿಸಿದ ಮುಖ್ಯಮಂತ್ರಿಗಳು ತೃಪ್ತಿಕರ ಉತ್ತರವನ್ನು ನೀಡಿದರು. ಈ ನಿಯೋಗದಲ್ಲಿ ಕರ್ನಾಟಕ ಮುಸ್ಲಿಂ ಮುತ್ತೈಜ ಮಹಾಜ್ನ ಸಂಚಾಲಕ ಮಸೂದ್ ಅಬ್ದುಲ್ ಖಾದರ್, ಜಮಿಯತೆ ಉಲಾಮಾ ಅಧ್ಯಕ್ಷ ಮೌಲಾನಾ ಮುಫ್ತಿ ಇಫ್ತಿಕಾರ್ ಅಹ್ಮದ್ ಕಾಸ್ಮಿ, ಕಾರ್ಯದರ್ಶಿ ಮೊಹಿಬುಲ್ಲಾ ಅಮೀನ್, ನಗರ ಜಾಮಿಯಾ ಮಸೀದಿಯ ಖತೀಬ್ ಮೌಲಾನಾ ಮಕ್ಸೂದ್ ಇಮ್ರಾನ್ ರಶಾದಿ, ಮೌಲಾನಾ ತನ್ವೀರ್ ಹಾಶ್ಮಿ, ಜಮಿಯತೆ ಅಹ್ಲೆ ಹದೀಸ್ನ ದಾದೂಬಾಯ್, ಸಚಿವ ಜಮೀರ್ ಅಹ್ಮದ್, ರಾಜಕೀಯ ಕಾರ್ಯದರ್ಶಿ ನಾಸಿರ್ ಅಹ್ಮದ್, ವಕ್ಫ್ ಮಂಡಳಿಯ ಅಧ್ಯಕ್ಷ ನಾಸಿರ್ ಅಹ್ಮದ್, ಉರ್ದು ಅಕಾಡೆಮಿಯ ಅಧ್ಯಕ್ಷ ಹಾರಿಸ್ ಮತ್ತು ರಿಜ್ವಾನ್ ಅಹ್ಮದ್ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು. ಬೆಂಗಳೂರಿನ ಆಶೀರ್ವಾದ್ ಸೆಂಟರ್ನಲ್ಲಿ ಬೀದರ್, ಕಲಬುರಗಿ, ಯಾದಗಿರಿ, ರಾಯಚೂರು, ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ, ವಿಜಯನಗರ, ಬಳ್ಳಾರಿ, ದಾವಣಗೆರೆ ಮತ್ತು ಚಿತ್ರದುರ್ಗ ಜಿಲ್ಲೆಗಳ ಪ್ರತಿನಿಧಿಗಳೊಂದಿಗೆ ಒಂದು ದಿನದ ಕಾರ್ಯಕ್ರಮ ನಡೆಸಲಾಯಿತು. ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನಿ ಅವರು ಬೂತ್ ಮಟ್ಟದ ಕೆಲಸಗಳ ಬಗ್ಗೆ ವಿವರಿಸಿದರು. ಕೆರೆಬಿಳಿಚಿಯ ಜಮಾತ್ ಸದಸ್ಯ ಸೈಫುಲ್ಲಾ ಸಾಹಿಬ್ ಅವರು ನಿಧನರಾದರು. ಇನ್ನಾಲಿಲ್ಲಾಹಿ ವ ಇನ್ನಾ ಇಲೈಹಿ ರಾಜಿಊನ್. ಕೆರೆಬಿಳಿಚಿಯಲ್ಲಿ ಜಮಾತ್ ರಚಿಸುವುದಕ್ಕೆ ಮೊದಲೇ ದಿವಂಗತ ಸೈಫುಲ್ಲಾ ಸಾಹಿಬ್ ಅವರು ಜಮಾತ್ ಜೊತೆಗೆ ಸಂಬಂಧವನ್ನು ಹೊಂದಿದ್ದರು. ಅಲ್ಲಾಹನು ಅವರ ಒಳ್ಳೆಯ ಕಾರ್ಯಗಳನ್ನು ಸ್ವೀಕರಿಸಲಿ ಮತ್ತು ಅವರನ್ನು ಕಳೆದುಕೊಂಡ ಕುಟುಂಬಕ್ಕೆ ತಾಳ್ಮೆ ವಹಿಸಲಿ. ಜಮಾತೆ ಇಸ್ಲಾಮಿ ರಾಜ್ಯಾಧ್ಯಕ್ಷ ಡಾಕ್ಟರ್ ಮೊಹಮ್ಮದ್ ಸಾದ್ ಬೆಳಗಾವಿ ಹಾಗೂ ಜಮಾತ್ನ ರಾಜ್ಯ ಪದಾಧಿಕಾರಿಗಳು ಕುಟುಂಬಕ್ಕೆ ಸಂತಾಪ ಸೂಚಿಸಿದರು. ಜಮಾತೆ ಇಸ್ಲಾಮಿ ಬಿಜಾಪುರ ಘಟಕದ ವತಿಯಿಂದ ಜಕಾತ್ನ ಬಾಧ್ಯತೆ ಮತ್ತು ಅದರ ಮಹತ್ವದ ಕುರಿತು ವಿಚಾರ ಸಂಕಿರಣವನ್ನು ಆಯೋಜಿಸಲಾಗಿತ್ತು. ಉಲಮಾ ಕಮಿಟಿ ಬಿಜಾಪುರದ ಅಧ್ಯಕ್ಷ ಮೌಲಾನಾ ರಿಜ್ವಾನ್ ತವೈಬಿ ನದ್ವಿ ಅವರು ಶರಿಯತ್ ವಿಧಾನದ ಪ್ರಕಾರ ಜಕಾತ್ ಪಾವತಿ ಕುರಿತು, ಮೌಲಾನಾ ಹಾಫೀಜ್ ಅಹ್ಮದ್ ಉಮ್ರಿ ಅವರು ಜಕಾತ್ ವ್ಯವಸ್ಥೆ ಮುಸ್ಲಿಂ ಸಮಾಜದ ಸ್ವಾಸ್ಥ್ಯದ ಖಾತ್ರಿ ಮತ್ತು ಮೊಹಮ್ಮದ್ ಯೂಸುಫ್ ಖಾಜಿ ಅವರು ಜಕಾತ್ನ ಸಾಮೂಹಿಕ ವ್ಯವಸ್ಥೆ ಕುರಿತು ಸಭೆಯಲ್ಲಿ ವಿವರಿಸಿದರು.
ಅಧ್ಯಕ್ಷತೆಯನ್ನು ಬೆಳಗಾವಿ ಜಿಲ್ಲಾ ಸಂಚಾಲಕ ಮೆಹಬೂಬ್ ಆಲಂ ಬಡಗನ್ ವಹಿಸಿದ್ದರು. ಸ್ಥಳೀಯ ಅಮೀರ್ ಇಮಾಮ್ ಕಾಸಿಂ ಸ್ವಾಗತಿಸಿ ಪ್ರಾಸ್ತಾವಿಕ ಮಾತುಗಳನ್ನಾಡಿದರು. ನಗರದ ಗಣ್ಯರು ಹಾಗೂ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಚಿಲ್ಡ್ರನ್ ಇಸ್ಲಾಮಿಕ್ ಆರ್ಗನೈಸೇಷನ್ ವತಿಯಿಂದ ಮಕ್ಕಳಿಗಾಗಿ ರಟ್ಟೆಹಳ್ಳಿಯಲ್ಲಿ ಇಫ್ತಾರ್ ಕೂಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಮಕ್ಕಳು ಉಪವಾಸ ಮತ್ತು ಕುರಾನ್ ಕುರಿತು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ರಟ್ಟೆಹಳ್ಳಿಯ ಮಕ್ಕಳು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಬೆಂಗಳೂರಿನ ರೆಹಮತ್ ನಗರದ ಗುಲ್ಶನ್ ಮಕ್ಕಳ ಘಟಕದಲ್ಲಿ ಗುಲ್ಶನ್ ಮಕ್ಕಳು ಇಫ್ತಾರ್ ಕಾರ್ಯಕ್ರಮವನ್ನು ಆಯೋಜಿಸಿದ್ದರು. ಇದರಲ್ಲಿ ಮಕ್ಕಳು ರಂಜಾನ್ ಉಪವಾಸ, ಕುರಾನ್ ಮತ್ತು ಇಸ್ಲಾಮಿಗೆ ಸಂಬಂಧಿಸಿದ ಉಪಯುಕ್ತ ಕಾರ್ಯಕ್ರಮವನ್ನು ಪ್ರಸ್ತುತಪಡಿಸಿದರು. ರಾಜ್ಯದ ಹಲವು ಕಡೆಗಳಲ್ಲಿ ಬದರ್ ಯುದ್ಧದ ಕುರಿತು ಸಾಲಿಡಾರಿಟಿ ಯೂತ್ ಮೂವ್ಮೆಂಟ್ನ ವತಿಯಿಂದ ವಿವಿಧ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಹಾಸನ, ಅರೆಹಳ್ಳಿ, ತರೀಕೆರೆ, ಬಾದಾಮಿ, ಬೀದರ್, ಶಿರಾಳಕೊಪ್ಪ, ಗಂಗಾವತಿ ಮತ್ತು ಯಾದಗಿರಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಸೋಲಿಡಾರಿಟಿ ಯೂತ್ ಮೂವ್ಮೆಂಟ್ ರಾಜ್ಯಾಧ್ಯಕ್ಷ ಲಬೀಶ್ ಶಾಫಿ ಅವರು 5 ಪ್ರಮುಖ ಅಂಶಗಳನ್ನು ಅತ್ಯಂತ ಪರಿಣಾಮಕಾರಿ ರೀತಿಯಲ್ಲಿ ಯುವಕರಿಗೆ ತಿಳಿಸಿಕೊಟ್ಟರು. ಹೆಚ್ಚಿನ ಸಂಖ್ಯೆಯ ಯುವಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ರಂಜಾನ್ನ ಹಿನ್ನೆಲೆಯಲ್ಲಿ ಜಿಐಒ ಶಿರಾಲ್ಕೊಪ್ಪದ ವತಿಯಿಂದ ಜಿಐಒ ಸದಸ್ಯರಿಗೆ ಶುದ್ಧೀಕರಣ ಮತ್ತು ತರಬೇತಿ ಕಾರ್ಯಕ್ರಮವನ್ನು ಮಸೀದಿ ಉಮರ್ ಫಾರೂಕ್ನ ಸಭಾಂಗಣದಲ್ಲಿ ಆಯೋಜಿಸಲಾಗಿತ್ತು. ಸಮೀನಾ ಬಾನು ತಸ್ಕೀರ್ ನಡೆಸಿದರೆ ಆಸಿಫಾ ಸಿದ್ದಿಕ್ ಅವರು ತಸ್ಕಿಯಾ ನಡೆಸಿದರು. ಜಮಾತೆ ಇಸ್ಲಾಮಿ ಬೆಂಗಳೂರು ಮೆಟ್ರೋ ಘಟಕದ ವತಿಯಿಂದ ಹಜ್ ಯಾತ್ರಾರ್ಥಿಗಳಿಗೆ ತರಬೇತಿ ಶಿಬಿರವನ್ನು ಸಿಟಿ ಮಸೀದಿಯಲ್ಲಿ ಆಯೋಜಿಸಲಾಗಿತ್ತು. ಮೌಲಾನಾ ಫರೀದುದ್ದೀನ್ ಖಾನ್ ಉಮರಿ ಮದನಿ ಅವರು ಹಜ್ ಬಗ್ಗೆ ಮಾಹಿತಿ ನೀಡಿದರು. ಡಾಕ್ಟರ್ ಸೈಯದ್ ಕಾಜಿಮ್ ಅವರು ಮಾರ್ಗದರ್ಶನ ನೀಡಿದರು. ಜಮಾತೆ ಇಸ್ಲಾಮಿ ಬೆಂಗಳೂರು ಘಟಕದ ಅಧ್ಯಕ್ಷ ಹಾರೂನ್ ಸಫ್ದರ್ ಅವರು ಪ್ರಾಸ್ತಾವಿಕ ಮಾತುಗಳನ್ನಾಡುತ್ತಾ ಹಜ್ ಯಾತ್ರಿಕರಿಗೆ ಶುಭ ಹಾರೈಸಿದರು. ಹಜ್ಜಿನ ವಿಧಿವಿಧಾನಗಳನ್ನು ಅರಿತು ಮಾರ್ಗದರ್ಶನ ನೀಡಲು ಆಯೋಜಿಸಿರುವ ಈ ತರಬೇತಿ ಶಿಬಿರದ ಸಂಪೂರ್ಣ ಪ್ರಯೋಜನವನ್ನು ಪಡೆದುಕೊಳ್ಳುವಂತೆ ವಿನಂತಿಸಿದರು. ಇದೇ ವೇಳೆ ಕಾರ್ಯಕ್ರಮದಲ್ಲಿ ಹಜ್ ಯಾತ್ರಿಕರ ಹಲವು ಪ್ರಶ್ನೆಗಳಿಗೆ ತೃಪ್ತಿಕರವಾಗಿ ಉತ್ತರಿಸಲಾಯಿತು. ಬೆಂಗಳೂರು ಮತ್ತು ಸುತ್ತಮುತ್ತಲಿನ ಹಜ್ ಯಾತ್ರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಹಜ್ ಶಿಬಿರದ ಪ್ರಯೋಜನ ಪಡೆದುಕೊಂಡರು. ಜಮಾತೆ ಇಸ್ಲಾಮಿ ರಾಜ್ಯ ಕಾರ್ಯದರ್ಶಿ ಮೊಹಮ್ಮದ್ ಯೂಸುಫ್ ಖನಿ ಅವರು ಎದ್ದೇಳು ಕರ್ನಾಟಕ ತಂಡದೊಂದಿಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿದರು. ಕರ್ನಾಟಕದಲ್ಲಿ ಈಗ ಎದ್ದೇಳು ಕರ್ನಾಟಕ ನಡೆಸುತ್ತಿರುವ ವಿವರಗಳನ್ನು ಮುಖ್ಯಮಂತ್ರಿಗಳಿಗೆ ಈ ನಿಯೋಗ ತಿಳಿಸಿತು. ಇದು ಇಲ್ಲಿಯವರೆಗಿನ ಸುದ್ದಿ ಬುಲೆಟಿನ್. ಮುಂದಿನ ಸುದ್ದಿ ಬುಲೆಟಿನಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಾ ಹಾಫೀಸ್.